Sir, ಖುಷಿಯಾಗುತ್ತೆ ನನಗೆ. ಶಿವಣ್ಣ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ, ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀವಿ.
ಕೆಳಗಡೆ ಇಟ್ಟಿದ್ದೀನಿ, ಕೆಳಗೆ.
ಸಿನಿಮಾ ಟ್ರೈಲರ್ ಬಂದಾಗ ಅವ್ರಿಗೆ ವಿಷಯ ಹೋಯಿತು, ಇಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು.
ಹಾಂ ಸರ್, ಹಿಂದೆ ತೆಗೀರಿ ಸರ್ ಫೋನು.
ಆಮೇಲೆ ಸಿನಿಮಾ ಪ್ರೀಮಿಯರ್ ಹಾಕ್ತಾ ಇದೀವಿ ಅಂತ ಹೇಳಿದಾಗ ಅವರು ಎಲ್ಲ ಕಡೆಯಿಂದ ರಿವ್ಯೂಸ್ ಬಂದ ಮೇಲೆ ಇಲ್ಲ ನಾನು ನೋಡ್ತೀನಮ್ಮ ಈ ಸಿನಿಮಾನ ಅಂತ ಹೇಳಿ ಭಾಳ ಪ್ರೀತಿಯಿಂದ ಬಂದಿದ್ದಾರೆ.
ಸಾಕು, ಬೇಡ ಬೇಡ, ಇಲ್ಲಿ ಕ್ಯಾಮ್ರಾ ಗಡ್ಡ
ಆ್ಯಂಡ್ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಕೂಡ ಈಗ ಅವ್ರು ಬಂದು ಸಿನಿಮಾನ ಬಹಳ ಇಷ್ಟಪಟ್ಟು ಈ ಥರ ಸಿನಿಮಾಗಳಾಗಬೇಕು, ಈ ಥರ ಪ್ರಯತ್ನಗಳಾಗಬೇಕು, ಈ ಥರ ನನ್ನ ಪಾತ್ರದ ಬಗ್ಗೆ ಆಗಲಿ, ಭಾವನಾ ಮೇಡಮ್ ಅವ್ರ ಪಾತ್ರದ ಬಗ್ಗೆ, ನಮ್ಮ ಖುಷಿ ಮೇಡಮ್, ಆಮೇಲೆ ನಮ್ಮ ಸಿನಿಮಾದ ಹರ್ಷ, ತೇಜ ಕ್ಯಾರೆಕ್ಟರ್ ಮಾಡಿರುವಂಥ ಹರ್ಷ, ವಿಶೇಷವಾಗಿ ಡೈರೆಕ್ಷನನ್ನು, ಸಿನಿಮ್ಯಾಟೋಗ್ರಫಿನ, ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಇವೆಲ್ಲವನ್ನೂ ಬಹಳ ಖುಷಿಪಟ್ಟು ಪ್ರಶಂಸೆ ನೀಡಿದ್ದಾರೆ ಶಿವಣ್ಣ ಮಾಮ. ಆಮೇಲೆ ಅವ್ರು ಹೇಳಿದ್ದು ಇಷ್ಟೇ, ಶಿವಣ್ಣ ಮಾಮ ಆಮೇಲೆ ಡಾರ್ಲಿಂಗ್ ಕೃಷ್ಣ ಅವ್ರು ಹೇಳಿದ್ದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನಮಗೆ ಎಲ್ಲರೂ ಬಹಳ ಇಷ್ಟಪಟ್ಟು ಎಲ್ಲರೂ ಒಂದೇ, ಎಲ್ಲರ ಕಡೆಯಿಂದನೂ ಒಂದೇ ರೀತಿಯಾದಂಥ ಪ್ರತಿಕ್ರಿಯೆ ಬರ್ತಿರೋದ್ರಿಂದ
ಸರ್, ಹಿಂದೆ ಮೈಕ್ ಹಾಕಿಲ್ಲ ನಾನು.
ಬಹುಶಃ ಇನ್ನು ಇವತ್ತಿಂದ ಅಥವಾ ನಾಳೆಯಿಂದ ನಮಗೆ ಹೆಚ್ಚು ಶೋಗಳಾಗಲಿ, ಹೆಚ್ಚು ಥಿಯೇಟರ್ಗಳಾಗಲಿ, ಸ್ಕ್ರೀನ್ಗಳಾಗಲಿ ಸಿಗುವಂಥ ಸಂಭವ ಇದೆ. ಹಾಗಾಗಿ ನಾನು ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ, ಎಲ್ಲ ಕಡೆ ಇಷ್ಟು ಚೆನ್ನಾಗಿದೆ ಅಂತ ಹೇಳಾದ್ಮೇಲೆ ಚೆನ್ನಾಗಿದೆ ಅಂತ ನಾವು ಆಲ್ರೆಡಿ ಅಂದ್ಕೊಂಡಿರ್ತೀವಿ. ಇವಾಗ ಚೆನ್ನಾಗಿದೆ ಅಂತ ನೀವೆಲ್ಲರೂ ಪದೇ ಪದೇ ಹೇಳ್ತಿರೋದ್ರಿಂದ ಇನ್ನೂ ಹೆಚ್ಚು ಜನ ಥಿಯೇಟ್ರಿಗೆ ಬರಬೇಕು ಅನ್ನೋ ಒಂದು ಆಸೆ ನನಗೆ ಚಿತ್ರತಂಡದ ಕಡೆಯಿಂದ ನಿಮಗೆ ನಿಮ್ಮಲ್ಲಿ ಆ ಆಸೆನ ವ್ಯಕ್ತಪಡಿಸ್ಕೋತಾ ಇದ್ದೀನಿ. Case Of ಕೊಂಡಾಣ ನಿಜವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ಬಂದಂಥ ಒಂದು ಅದ್ಭುತ ಸಿನಿಮಾ ಅಂತ ಎಲ್ಲರೂ ಹೇಳ್ತಿರೋದು, ಆ ಅದ್ಭುತ ಅನ್ನೋ ಪದ ಥಿಯೇಟ್ರಲ್ಲಿ ಜನ ಬರೋದ್ರಲ್ಲಿ ಕಾಣಬೇಕು ಅಂತ ಅನ್ನೋದು ನಮ್ಮೆಲ್ಲರ ಆಸೆ. ಹಾಗಾಗಿ ಮತ್ತೊಮ್ಮೆ ಕೇಳ್ಕೊತಿದ್ದೀನಿ, ನಿಮ್ಮ ಈ ಪ್ರೋತ್ಸಾಹಕ್ಕೆ ನಾನು ಸದಾಕಾಲ ಋಣಿಯಾಗಿರ್ತೀನಿ, ಚಿರ ಋಣಿಯಾಗಿರ್ತೀನಿ. ಬನ್ನಿ, ಥಿಯೇಟರ್ಗಳಿಗೆ ಅವಾಗವಾಗ ಬರ್ತಿರ್ತೀನಿ, ನೀವು ಬನ್ನಿ, ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡೋಣ. ಜೈ ಹಿಂದ್.
ಸರ್, ಈ ಥರ ಸಿನಿಮಾಗಳನ್ನ OTTಯಲ್ಲಿ, ನೆಟ್ಫ್ಲಿಕ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ಇಷ್ಟಪಡೋ ಜನ ಥಿಯೇಟರ್ಗೆ ಯಾಕೆ ಬರೋಕೆ ಈ ಥರ ಪ್ರಾಬ್ಲಮ್ ಆಗುತ್ತೆ?
ಇಲ್ಲ, ಅದೇ ನಾನು ಹೇಳಿದ್ನಲ್ಲ, ಇವಾಗ ಬೇಕಾದಂಥ ಸಮಯಕ್ಕೆ ಬೇಕಾದಂಥ ಜಾಗದಲ್ಲಿ ನಮಗೆ ಶೋ ಸಿಗಲಿಲ್ಲ ಅಂದಾಗ ಜನರಿಗೆ ಎಲ್ಲೋ ಎಷ್ಟೋ ದೂರದಿಂದ, ಇವಾಗ ಕೆಲವರು ನನಗೆ ಮೆಸೇಜ್ ಮಾಡಿದ್ರೆ ನಾನು 40 ಕಿಲೋಮೀಟರ್ ದೂರದಿಂದ ಬರಬೇಕು, ನಾನಿರೋ ಜಾಗದಲ್ಲಿ 4 ಮಲ್ಟಿಪ್ಲೆಕ್ಸ್ ಇದೆ, ಅದ್ರಲ್ಲಿ ಒಂದು ಶೋ ನಿಮ್ದಿಲ್ಲ ಅಂತ. ಸೊ ಈ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇದೆ. ಹೆಚ್ಚು ಸಿನಿಮಾಗಳು ರಿಲೀಸ್ ಆದಾಗ ಹೆಚ್ಚು ಅವಕಾಶಗಳು ಎಲ್ಲ ಸಿನಿಮಾಗಳಿಗೂ ಸಿಗೋದಿಲ್ಲ. ಸೊ ಹಾಗೆ ಆ ಅವಕಾಶ ಸಿಗೋರ್ಗೊಂದು ಸ್ವಲ್ಪ ಕಾಯಬೇಕಾಗುತ್ತೆ. ಹಾಗಂತ ನೀವು ಸ್ವಲ್ಪ ಕಾದು ಆಮೇಲೆ ಸಿನಿಮಾ ನೋಡಿ ಅಂತ ನಾನು ಯಾರಿಗೂ ಹೇಳೋದಿಲ್ಲ. ಅವರ ಒಂದು ಅಗತ್ಯಕ್ಕೆ, ಅವರ ಒಂದು ಸಮಯಕ್ಕೆ ನಾವು ಥಿಯೇಟ್ರಿಗೆ ಬರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಬಂದಿದ್ದೀವಿ, ಇನ್ನೂ ಹೆಚ್ಚು ಥಿಯೇಟರ್ಗಳಿಗೆ, ಶೋಗಳಿಗೆ ಸಿನಿಮಾ ಸಿಗುತ್ತೆ ಆ್ಯಂಡ್ ಜನ ಬರ್ತಾರೆ ಅನ್ನೋ ಭರವಸೆ ನನಗಿದೆ.
ಅಂಡ್ ಇದು ಎರಡನೇ ಸರಿ ಸರ್ ಈ ಥರ ಆಗ್ತಿರೋದು. ಅಂದರೆ ಫಸ್ಟ್ ಸೀತಾರಾಮ್ ಬಿನೋಯ್ ಬಂದಾಗೂ ಜನ OTTಯಲ್ಲಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಮತ್ತೆ ನೋಡೋಕೆ ಶುರು ಮಾಡಿ ಜಾಸ್ತಿ ರೆಸ್ಪಾನ್ಸ್ ಆಯಿತು. ಸೊ ಇದು ಸಹ ಈಗ ಸ್ಟಾರ್ಟಿಂಗಲ್ಲಿ ಸ್ಲೋ ಆಗಿ ಎದೊಳ್ತಿರೋದ್ರಿಂದ ಸೊ ಎಲ್ಲ ಒಂದ್ ಕಡೆ ಆ ಥರನೇ ಆಗುತ್ತಾ ಅಂತ ಒಂದು ಟೆನ್ಷನ್ ಇದೆ ಟೀಮ್ಗೆ. ಸೊ ಅದು ಗೊತ್ತಾಗ್ತಿದೆ.
ಅದು ನಾವು ಅದೇ ಖಂಡಿತ ಒಂದು ಚಿತ್ರತಂಡದ ಪರವಾಗಿ ನಾನು ಮಾತಾಡಬೇಕು ಅಂತ ಹೇಳಿದ್ರೆ ನಮಗೆಲ್ರಿಗೂ ಆ ಥರ ಇದೆ.
Sitaram Binoy case number 18 ಬಂದಾಗ ಅದರ ಅನಿವಾರ್ಯತೆ ಬೇರೆ ಇತ್ತು. Case Of ಕೊಂಡಾಣದ ಸ್ಕೇಲ್ ಬೇರೆ ಇದೆ, Case Of ಕೊಂಡಾಣದ ಕ್ವಾಲಿಟಿ ಇನ್ನೂ ಒಂದು 2-3 ಹೆಜ್ಜೆ ಮುಂದಕ್ಕೆ ಬಂದು ಸಿನಿಮಾ ಮಾಡಿದ್ದೀವಿ. ಸೊ ಜನ ಸೀತಾರಾಮ್ ಬಿನೋಯ್ ಟೀಮ್ ಈ ಸಿನಿಮಾ ಮಾಡಿದೆ ಅಂತ ಹೇಳಿ ಫಸ್ಟ್ ಡೇ ಬಂದಿದ್ದಾರೆ. ಸೊ ಹಾಗಾಗಿ ಆ ವರ್ಡ್ ಸ್ಪ್ರೆಡ್ ಆದಮೇಲೆ ಇನ್ನೊಂದಷ್ಟು ಜನ ಬರ್ತಾರೆ, ಈ ಸಿನಿಮಾ ಮಿಸ್ ಮಾಡಬಾರ್ದು ಅಂತಲೂ ನಮಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ ಸುಮ್ಮನೆ ಮಿಸ್ ಮಾಡ್ಕೋಬೇಡಿ ಅಂತ ನಾನು ಹೇಳೋ ದೊಡ್ಡ ವಿಚಾರ ಅಲ್ಲ, ಅವ್ರಿಗೆ ಆಪ್ಷನ್ಸ್ ಕೊಡೋದು ಮುಖ್ಯ ಆಗುತ್ತೆ. ಸ್ಕ್ರೀನ್ಗಳಲ್ಲಿ ಹೆಚ್ಚು ಸಿನಿಮಾನ ಪ್ರದರ್ಶನ ಕೊಡೋದು ಭಾಳ ಮುಖ್ಯ ಆಗುತ್ತೆ. ಅವೆಲ್ಲವೂ ಸಾಧ್ಯ ಆಗ್ತಾ ಇದೆ. ಬನ್ನಿ, ಥಿಯೇಟ್ರಿಗೆ ಬನ್ನಿ ಅಷ್ಟೇ.
ಸರ್, ಇದು ನೆಕ್ಸ್ಟ್ ಕಂಟಿನ್ಯೂಟಿ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅದೇನು ಯೋಚನೆ ಮಾಡೋಕ್ಕಾಗ್ತಿಲ್ಲ. Case Of ಕೊಂಡಾಣ ಫಸ್ಟ್ ಬರಲಿ, ಅದಾದ ನಂತರ ಆ ರನ್ ನೋಡಿ ನಂತರ ಖಂಡಿತ ಒಂದು
ಸರ್, ಇದು ಪರಭಾಷೆಗೆ ಥಿಯೇಟ್ರ್ಗಳು ಕೊಡ್ತಾ ಇದ್ದಾರೆ, ಕನ್ನಡಕ್ಕೆ ಸಿಗ್ತಾ ಇಲ್ಲ ಅಂತ ಏನು ಅಪವಾದ ಇದೆಯೋ, ಬಟ್ ಅದು ಸ್ಟೇಜ್ ಮೇಲೆ ಮಾತಾಡೋರೆ ಡಿಸ್ಟ್ರಿಬ್ಯೂಷನ್ಗಳನ್ನ ತೊಗೊತಾರೆ.
ಏನಾಗಿದೆ ಸರ್, ಅದು ಈ ಅಪವಾದ ಅಪಾದನೆ ಎಲ್ಲ ಮಾತಲ್ಲಿ ಆಗ್ತಾ ಇದೆ ಅಷ್ಟೇ. ಆ್ಯಕ್ಚುಲ್ ಆಗಿ ನಾವೆಲ್ಲರೂ ಕೂಡ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀವಿ. ಒಂದು ವಾರ 7 ಸಿನಿಮಾ 8 ಸಿನಿಮಾ ರಿಲೀಸ್ ಆದಾಗ ಈಗ ನನಗೆ ಮಾತ್ರ ಬೇಕು ಅಂತ ಹೇಗೆ ನಾನು ಅಂದ್ಕೊಳ್ಳೋಕ್ಕಾಗುತ್ತೆ, ಅಥವಾ ನಾನು ಅವ್ರಿಗೆ ಮಾತ್ರ ಬೇಕು ಅಂತ ಅವರು ಅಂದ್ಕೊಳ್ಳೋಕ್ಕಾಗಲ್ಲ. ಎಲ್ರಿಗೂ ಹೋಗ್ಬೇಕು. ಇದು ಹಂಚ್ಕೊಂಡು ಹೋಗ್ತಾ ಇರೋ ಪರಿಸ್ಥಿತಿಲಿ ಈ ಥರ ಸ್ವಲ್ಪ ತೊಡಕುಗಳಾಗುತ್ತೆ.
ಅಲ್ಲ, ಕರ್ನಾಟಕದಲ್ಲಿ ಮಾತ್ರ ಯಾಕೆ ಹೀಗೆ ಅಂತ.
ನಾವು ಉದಾರಿಗಳಲ್ಲ ಸರ್.
ಸರ್, ಈಗ ಸದ್ಯಕ್ಕೆ 2 ಸಿನಿಮಾ 3 ಸಿನಿಮಾ ಅಷ್ಟೇ ಕನ್ನಡದಲ್ಲಿ ಸೌಂಡ್ ಮಾಡ್ತಿರೋದು. ಬೇರೆ ಭಾಷೆಯಿಂದ ಯಾವ ಸಿನಿಮಾನು ಸದ್ಯಕ್ಕೆ ಸೌಂಡ್ ಮಾಡ್ತಿಲ್ಲ ಕರ್ನಾಟಕದಲ್ಲಿ. ಉಪಾಧ್ಯಕ್ಷ ಆಗಿರ್ಬೋದು, ಕಾಟೇರ ಆಗಿರ್ಬೋದು, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಸೊ ಈಗ ಕೊಂಡಾಣ ತುಂಬಾ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಬರ್ತಾ ಇದ್ರು, ಥಿಯೇಟರ್ಸ್ ಯಾಕೆ ಜಾಸ್ತಿ ಆಗ್ತಿಲ್ಲ ಅಂತ?
ಇಲ್ಲ ಸರ್, ಇದು ಈ ಮೂಲಕ ಈಗ ನಾವೇನು ಇದರಿಂದ ನಾವೇನು ಜನರಿಗೆ ತಲುಪಿಸ್ಬೇಕು ಅಂತ ಹೇಳಿದ್ರೆ, ಥಿಯೇಟರ್ಸ್ ಇದೆ, ಜಾಸ್ತಿ ಆಗ್ತದೆ, ಜನ ಬನ್ನಿ ಅಂತ ಹೇಳ್ಬೇಕು. ಯಾಕಂದರೆ ಆ ಧ್ವನಿ ಅವ್ರಿಗೆ ತಲುಪಬೇಕು ಅನ್ನೋದೇ ನನ್ನ ಆಸೆ ಅಷ್ಟೇ. ಸೊ ಏನಾಗ್ಬಿಡುತ್ತೆ, ಜನ ನೋಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಇಲ್ಲ ಇಲ್ಲ ಅಂತ ಹೇಳ್ತಿದ್ರೆ ತಲೆ ಕೂತ್ಕೊಳ್ಳುತ್ತೆ. ಅದು ಆ್ಯಕ್ಚುಲಿ ಅಲ್ಲ, ಇವಾಗ ಬರುತ್ತೆ, ಸ್ಕ್ರೀನ್ಗಳು ಸಿಗುವಂಥ ಅವಕಾಶ ಇದೆ ಅಂತ ನಮಗೂ ಭಾಳ ಪಾಸಿಟಿವ್ ಆಗಿ ರಿಯಾಕ್ಷನ್ ಬಂದಿದೆ. ಸೊ ಹಾಗಾಗಿ ಥಿಯೇಟರ್ಸಲ್ಲಿ ಇದೆ, ನೀವು ಬಂದು ಸಿನಿಮಾ ನೋಡಿ ಅಂತ ಮಾತ್ರ ನಾನು ಕೇಳ್ಕೊತೀನಿ sir.
Thank you. All the best.
Thank you sir, thank you.